ಅಯ್ಯಬ್ಬ, ತುಂಬ ಬಿಸಿ ಉಂಟು. ಓಕೆ, ಇಷ್ಟೊಂದು ಕ್ರೀಮಿ ಹಾಗೂ ಇಷ್ಟೊಂದು ಸುಲಭವಾದ ಸ್ನಾಕ್ಸ್ ನೀವು ಮಾಡಿರಲಿಕ್ಕಿಲ್ಲ. ಆದರೆ ನಿಜವಾಗ್ಲೂ ಇದು ಇಷ್ಟೊಂದು ರುಚಿಯಾಗುತ್ತಾ ಅಂತ ಹೇಳಿ ನಿಮಗೆ ನೀವು ಆಶ್ಚರ್ಯಗೊಳ್ಳೋದುಂಟು, ಅಷ್ಟು ಚೆನ್ನಾಗಾಗುತ್ತೆ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ತೋರಿಸ್ತೀನಿ ಸಿಂಪಲ್ ಆದ ಒಂದು ಸ್ನಾಕ್ಸ್. ಒಂದು ದೊಡ್ಡ ಸೈಜ್ ಸಾಲ್ಟೆಡ್ ಬಟರ್ ನಾನಿಲ್ಲಿ ಹಾಕಿದ್ದೀನಿ. ಆದಷ್ಟು ಅಗಲವಾದ ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ. ಬಟರ್ ಸ್ವಲ್ಪ ಮೆಲ್ಟ್ ಆಗಿದೆ ನೋಡಿ, ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿನೇ ಉಂಟು ಬಟರ್, ನೋಡ್ತಾ ಇದ್ರಲ್ಲ. ಹಸಿ ಆಲೂಗೆಡ್ಡೆಯನ್ನು ಸ್ವಲ್ಪ ತೆಳ್ಳಗೆ ಕಟ್ ಮಾಡಿ ಅದನ್ನು ಈ ರೀತಿ ರೌಂಡ್ ರೌಂಡಾಗಿ ನಾವು ಫ್ರೈಯಿಂಗ್ ಪ್ಯಾನ್ ಇಡ್ತೀವಿ ನೋಡಿ, ಅದಕ್ಕೆ ಪೂರ್ತಿಯಾಗಿ ಇಡೋಣ. ಹಾಗೂ ಒಂದು ಲೋ ಫ್ಲೇಮಲ್ಲಿ ಎರಡು ನಿಮಿಷ ಹಾಗೆಯೇ ಫ್ರೈ ಮಾಡಲಿಕ್ಕೆ ಬಿಡೋಣ. ಆಲೂಗಡ್ಡೆ ಫ್ರೈ ಆಗೋ ತನಕ ಇನ್ನೊಂದು ಸೈಡ್ ಮೊಟ್ಟೆ ತೊಗೊಂಡಿದ್ದೀನಿ ನಾನು. ನಾಲ್ಕು ಮೊಟ್ಟೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಅರಶಿನ ಬೇಕಿದ್ದರೂ ಹಾಕ್ಬೋದು. ಚೆನ್ನಾಗಿ ಹೊಡೆದು ತಗೊಂಡು ತೆಗೆದುಕೊಳ್ಳಿ. ಎರಡು ನಿಮಿಷದಲ್ಲಿ ಸ್ವಲ್ಪ ಆಲೂಗೆಡ್ಡೆ ಸಾಫ್ಟ್ ಆಗಿದ್ದೆ, ಅದರ ಮೇಲೆ ಸ್ವಲ್ಪ ನಾನು ಲ್ಯಾಟ್ಯೂಸ್ ಹಾಕ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲದ್ರೆ ಪರವಾಗಿಲ್ಲ. ಆಮೇಲೆ ನಾವು ರೆಡಿ ಮಾಡಿದ ಎಗ್ ಇದ್ದಿತ್ತು ನೋಡಿ, ಅದನ್ನು ಇದರ ಮೇಲೆ ಈ ರೀತಿ ಹಾಕಿ ಕಂಪ್ಲೀಟಾಗಿ. ಲ್ಯಾಟ್ಯೂಸ್ ಇಲ್ಲ ಅಂತಂದರೆ ನೀರುಳ್ಳಿ ಎಲ್ಲ ನೀವು ಬೇಕಿದ್ದರೂ ಹಾಕ್ಬೋದು. ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಒರಗ್ಯಾನೋ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಡಿಫ್ರೆಂಟ್ ರೀತಿ ಮೆಣಸಿನ್ಕಾಯಿ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಇದೆಲ್ಲ ಇಲ್ಲದಿದ್ದರೆ ನೀವು ಕ್ಯಾಪ್ಸಿಕಮ್ ಎಲ್ಲ ಬೇಕಿದ್ದರೂ ಹಾಕ್ಬೋದು. ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಹಾಗೆಯೇ ಮುಚ್ಚಿಡಿ. ಮೇಲಿಂದ ಎಲ್ಲ ಅದು ಎಗ್ ಎಲ್ಲ ಫ್ರೈ ಆಗಿದ್ದೆ. ನೀವೇನು ಮಾಡಬೇಕು, ಚೀಸನ್ನು ಹಾಕಿ, ಸ್ಲೈಸ್ ಚೀಸ್ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಪೆಪ್ಪರ್ ಹಾಕ್ತಾ ಇದ್ದೀನಿ ಅದರ ಮೇಲೆ. ಆಮೇಲೆ ಮತ್ತೊಮ್ಮೆ ಲ್ಯಾಟ್ಯೂಸ್ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸೌತೆಕಾಯಿ, ಟೊಮೆಟೊ, ಕ್ಯಾಪ್ಸಿಕಮ್ ಈ ರೀತಿ ಯಾವುದಾದ್ರೂ ನೀವು ಆ್ಯಡ್ ಮಾಡ್ಬೋದು ಇಲ್ಲಿ. ಇದು ಲ್ಯಾಟ್ಯೂಸ್ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ, ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಸೈಡಲ್ಲಿ ಕೂಡ ಎರಡು ಸಿ ಚೀಸ್ ಸ್ಲೈಸ್ ಇಟ್ಟಿದ್ದೀನಿ, ಹಾಗೂ ಅದರ ಮೇಲೆ ಕೂಡ ಸ್ವಲ್ಪ ಆರ್ಗ್ಯಾನೋ ಹಾಕ್ತಾ ಇದ್ದೀನಿ. ಹಾಗೂ ಇದನ್ನು ಫ್ರೈ ಆಗಿದೆಯಲ್ವ, ಮೆಲ್ಲನೆ ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಹೀಗೆ ಫೋಲ್ಡ್ ಮಾಡಿ ಸ್ವಲ್ಪ ಹೊತ್ತು ಹಾಗೆಯೇ ಬಿಡಿ. ಚೀಸ್ ಹಾಕಿದ್ವಿ ಅಲ್ವಾ, ಅದು ಚೆನ್ನಾಗಿ ಮೆಲ್ಟ್ ಆಗಬೇಕು. ಒಂದು ನಿಮಿಷ ಹಾಗೆಯೇ ಬಿಟ್ಟು ಆಮೇಲೆ ಇದನ್ನು ತೆಗೀರಿ. ಎಷ್ಟೊಂದು ಟೇಸ್ಟಿ ಆಗುತ್ತೆ ಅಂದರೆ ನಾನು ಹೇಳಲಿಕ್ಕೆ ಆಗಲ್ಲ ನಿಮಗೆ, ಅಷ್ಟೊಂದು ಚೆನ್ನಾಗಾಗುತ್ತೆ. ನೀವು ಎನಿಸೋದೇ ಇಲ್ಲ ಅಷ್ಟು ಇಷ್ಟೊಂದು ರುಚಿ ಆಗುತ್ತಾ ಇದು, ಇಷ್ಟು ಸಿಂಪಲ್ ರೆಸಿಪಿ ಅಂತ ಹೇಳಿ. ಒಳಗಡೆ ಆ ಚೀಸೆಲ್ಲ ಮೆಲ್ಟ್ ಆಗಿ ಆ ಕ್ರೀಮಿ ಕ್ರೀಮಿಯಾಗಿ ಆಲೂಗೆಡ್ಡೆಯೊಂದಿಗೆ ಸೂಪರ್ ಆಗುತ್ತೆ. ಟ್ರೈ ಮಾಡಿ ಆದಮೇಲೆ ಕಮೆಂಟ್ ಕೂಡ ಮಾಡಿ. ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಸಿಂಪಲ್ ರೆಸಿಪಿಗೋಸ್ಕರ ನನ್ನ ಫಾಲೋ ಮಾಡಿ. Take care, bye bye.